ಸಾವಿರದ ಒಂಬೈನೂರ ತೊಂಬತ್ತರ ತೊಂಬತ್ತೊಂದರ ಕಾನೂನಿನ ಪ್ರಕಾರ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ ಹಾಗೆ ಏನು ಅವರ ಧರ್ಮಪತ್ನಿಯ ಮೂರು ಎಕರೆ ಹದಿನಾರು ಗುಂಟೆ ಇವತ್ತು ಮೂಡಾದವರು ಇವತ್ತು ಅಕ್ವಿಸಿಷನ್ ಮಾಡಿದ್ದೇ ಆದಲ್ಲಿ ತೊಂಬತ್ತೊಂದರ ಕಾನೂನಿನ ಪ್ರಕಾರ ಅವರಿಗೆ ಬರಬೇಕಾಗಿರ್ತಕ್ಕಂಥ ಒಟ್ಟು ಸೈಟ್ ಎಷ್ಟಪ್ಪ ಅಂತ ಹೇಳಿದ್ರೆ ಒಂದು ಎಕರೆ ಮೀರಿದ್ದು ಜಮೀನಾದರೆ ಫಾರ್ಟಿ ಇಂಟು ಸಿಕ್ಸ್ಟಿ ಸೈಟ್ ಕೊಡಬೇಕಾಗಿದೆ ಅಷ್ಟೇ. ಒಂದು ಎಕರೆ ಜಮೀನು ಏನಾರು ಕಳ್ಕೊಂಡಿದ್ರೆ ಯಾರಾದರೂ ರೈತರು ಅಥವಾ ಯಾರಾದರೂ ಸಹ ತೊಂಬತ್ತೊಂದರ ಕಾನೂನು ಅಡಿಯಲ್ಲಿ ರೂಲ್ಸ್ ಪ್ರಕಾರ ಫಾರ್ಟಿ ಇಂಟು ಸಿಕ್ಸ್ಟಿ ಒಂದೇ ನಿವೇಶನ ಕೊಡಬೇಕಾಗ್ತದೆ. ಮೂರು ಎಕರೆ ಮೀರಿದ್ದಿದ್ರೆ, between three to four acres is the land that has been acquired is between three to four acres, ಅವ್ರಿಗೆ ಯಾವ ಸೈಟ್ ಕೊಡಬೇಕು ಅಂತ ಹೇಳಿದ್ರೆ ನಾಲ್ಕು ಸಾವಿರದ ಎಂಟುನೂರು ಅಡಿ ಮಾತ್ರ ಕೊಡಬೇಕಾಗಿರ್ತಕ್ಕಂಥದ್ದು. ಅಂದರೆ ಫಾರ್ಟಿ ಸಿಕ್ಸ್ಟಿ ಮೆಜರ್ಮೆಂಟ್ ಇರ್ತಕ್ಕಂಥ ಎರಡು ನಿವೇಶನಗಳು ಮಾತ್ರ ಇವತ್ತು ಮುಖ್ಯಮಂತ್ರಿಗಳ ಧರ್ಮಪತ್ನಿಗೆ ಕಾನೂನು ಪ್ರಕಾರ ಕೊಡಬೇಕಾಗಿರ್ತಕ್ಕಂಥದ್ದು. ಇವ್ರದೇ ಮತ್ತೊಮ್ಮೆ ಹೇಳ್ತೇನೆ, ಇವ್ರದೇ ಕ್ರಯಪ ಕ್ರಯಪತ್ರದಲ್ಲಿ ಉಲ್ಲೇಖ ಆಗಿದೆ. ಕ್ರಯಪತ್ರ ಇವತ್ತು ಸೇಲ್ ಡೀಡ್ ಏನಾಗಿದೆ, ಸೇಲ್ ಡೀಡಲ್ಲಿ ಮೆನ್ಷನ್ ಆಗಿದೆ, as per nineteen ninety one rules ಅಂತ ಹೇಳ್ತಾರೆ. So as per nineteen ninety one rules, Parvathamma, wife of Chief Minister, she was eligible for only two sites measuring forty sixty. So ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳ ಪತ್ನಿಗೆ ನಲ್ವತ್ತು ಅರವತ್ತು ಅಡಿ ಎರಡು ಸೈಟ್ ನೀಡಬೇಕಾಗಿರ್ತಕ್ಕಂಥ ಜಾಗದಲ್ಲಿ ಮೂಡಾದವರು ಇವತ್ತು ಹದಿನಾಲ್ಕು ನಿವೇಶನಗಳನ್ನು ಫಾರ್ಟಿ ಇಂಟು ಸಿಕ್ಸ್ಟಿ ಇವತ್ತು ಹದಿನಾಲ್ಕು ನಿವೇಶನಗಳನ್ನು ನೀಡಿದ್ದಾರೆ ಅಂತ ಹೇಳಿದ್ರೆ ಇದು ಸಂಪೂರ್ಣವಾಗಿ ಕಾನೂನು ಬಾಹಿರವಾಗಿರ್ತಕ್ಕಂಥದ್ದು. ನಲವತ್ತು ಅರವತ್ತು ನಿವೇಶನ ಇವತ್ತು ಹದಿನಾಲ್ಕು ನಿವೇಶನಗಳನ್ನೇನು ಮಾನ್ಯ ಮುಖ್ಯಮಂತ್ರಿಗಳ ಧರ್ಮಪತ್ನಿ ಕೊಟ್ಟಿದ್ದಾರೆ, ಸಂಪೂರ್ಣವಾಗಿ ಇದು ಕಾನೂನು ಬಾಹಿರವಾಗಿರ್ತಕ್ಕಂಥದ್ದು. ಯಾರೋ ಪಾಪ ಬಡವರಿಗೆ ಸಿಗಬೇಕಾಗಿರ್ತಕ್ಕಂಥ ನಿವೇಶನ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಧರ್ಮಪತ್ನಿಗೆ ಸಿಕ್ಕಿದೆ ಅಂತಕ್ಕಂಥದ್ದು.